ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 169. ಸನ್ನಿಧಿ ಅವನ ಮನ ಒಲಿಸಬೇಕೆಂದರೆ ಅವಳಿಗೆ ಆಶ್ಚರ್ಯವೇ ಕಾದಿತ್ತಲ್ಲ. ಅವನಾಗಿ ಅವಳ ಬಳಿ ಬಂದಿದ್ದ ವೇದಾಂತ್ನ ಬೆನ್ನಿನ ಸುತ್ತ ತನ್ನ ಕೈಗಳನ್ನು ಬಳಸಿ ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡಿದ್ದಳು ಸಾನು. ವೇದಾಂತ್ನ ತುಟಿಗಳು ತನಗಿನ್ನು ಸುಮ್ಮನಿರಲು ಸಾಧ್ಯವೇ ಇಲ್ಲ ಎಂಬಂತೆ ಅವಳ ಹಣೆ, ಕಣ್ಣು, ಕೆನ್ನೆ, ಗಲ್ಲ, ಮೂಗು, ಕತ್ತಿನ ಮೇಲೆ ತನ್ನ ಪ್ರೇಮದ ಮುದ್ರೆಗಳನ್ನು ಒತ್ತತೊಡಗಿದ್ದವು. ಕೊನೆಗೂ ಅವಳೊಂದಿಗೆ ರಾಜಿಯಾಗಿದ್ದ ವೇದಾಂತ್. ಸನ್ನಿಧಿ ಈಗಲೂ ತಾನು ಕುಳಿತಲ್ಲೇ ಕುಳಿತಿದ್ದಳು. ವೇದಾಂತ್ ತನ್ನ ಅಪ್ಪುಗೆಯನ್ನು ಸಡಿಲಿಸಿದವನು ಅವಳಿಂದ ದೂರ ಸರಿದ. ಅವನು ತನ್ನ ಮೇಲೆ ಮುನಿಸಿಕೊಂಡಿದ್ದಾನೆ, ಅವನ ಮನಸ್ಸು ಸರಿಯಿಲ್ಲ ಎಂದು ಅರಿವಾಯಿತು ಸನ್ನಿಧಿಗೆ. ಅವನು ಕೋಪಗೊಳ್ಳುತ್ತಿದ್ದುದು ತುಂಬ ವಿರಳ. ಆದರೆ ಒಮ್ಮೆ ಕೋಪ ಬಂದರೆ ಎರಡು ದಿನಗಳಾದರೂ ಅವನು ಸಮಾಧಾನಗೊಳ್ಳುವುದೇ ಇಲ್ಲ. ಸನ್ನಿಧಿಗದು ಚೆನ್ನಾಗಿ ಗೊತ್ತಿತ್ತು. ಸನ್ನಿಧಿ ತನ್ನಿಂದ ದೂರ ಸರಿಯುತ್ತಿರುವವನ ಭುಜದ ಮೇಲೆ ಕೈಯಿಟ್ಟಳು. ಅವನಿಗೆ ಸಿಟ್ಟು ಬಂದಿದೆ ಎನ್ನುವುದಕ್ಕಿಂತ ಹೆಚ್ಚು ಅವಳ ಮೇಲೆ ತೀವ್ರವಾದ ಅಸಮಾಧಾನ ಉಂಟಾಗಿತ್ತು ವೇದಾಂತ್ಗೆ. ಇಷ್ಟು ಮುದ್ದಾದ ಮಕ್ಕಳು, ಅದು ಒಂದಲ್ಲ ಎರಡು ಮಕ್ಕಳು, ಆ ಮುದ್ದು ಮರಿಗಳನ್ನು ಬಿಟ್ಟು ಹೋಗೋಕೆ ನನಗೆ ತುಂಬ ಬೇಜಾರಾಗುತ್ತೆ. ಇನ್ನು ಇವಳಿಗೆ 24x7 ಅವರ ಜೊತೆನೇ ಕಾಲ ಕಳೆಯೋ ಸುವರ್ಣ ಅವಕಾಶ ಸಿಕ್ಕಿದೆ. ಅದನ್ನು ಬೇಡ ಅಂತ ಎಡಗಾಲಲ್ಲಿ ಒದ್ದು ಹೋಗೋಕೆ ರೆಡಿಯಾಗಿ ನಿಂತಿದ್ದಾಳಲ್ಲ, ಏನನ್ಬೇಕು ಇವಳ ಮೂರ್ಖತನಕ್ಕೆ? ವೇದಾಂತ್ನ ಮನಸ್ಸು ಆ ರೀತಿ ಯೋಚಿಸುತ್ತಿತ್ತು. ಕೈ ತನ್ನ ಭುಜದ ಮೇಲಿದ್ದ ಅವಳ ಕೈಯನ್ನು ಅವನ ಕೈ ದೂರ ಸರಿಸಿತು. ಅವನ ಪ್ರೀತಿಯ ಅರಿವು ಮಾತ್ರ ಇದ್ದವಳಿಗೆ ಅವನ ತೀವ್ರ ನಿರ್ಲಕ್ಷ್ಯ ಸಹಿಸದಾಯಿತು. ಅವಳೆದೆಯಲ್ಲಿ ವಿಚಿತ್ರವಾದ ನೋವು, ಸಂಕಟ. ಅವನ ಮನಸ್ಸು ನೋಯಿಸಿ ತನ್ನದೇ ರಕ್ತಮಾಂಸ ಹಂಚಿಕೊಂಡಿದ್ದ ಮಕ್ಕಳನ್ನು ಬಿಟ್ಟು ಹೋಗಲು ಅವಳಿಗೂ ಎಳ್ಳಕಾಳಷ್ಟು ಮನಸ್ಸೇ ಇರಲಿಲ್ಲ. ಆದರೆ ಪರಿಸ್ಥಿತಿ ಮತ್ತು ತನ್ನ ಹೆತ್ತವರಿಗೆ ತಾನು ಮಾಡಬೇಕಾಗಿರುವ ಕರ್ತವ್ಯ ಅವಳನ್ನು ಆ ರೀತಿ ಮಾತಾಡುವಂತೆ ಮಾಡಿತ್ತು. ಹಿಂದಿನ ದಿನ ತಂದೆಯ ಬಳಿ ಮಾತಾಡಿದ ಬಳಿಕ ಅವಳು ಈ ನಿರ್ಧಾರಕ್ಕೆ ಬಂದಿದ್ದು. ಈ ಸಮಸ್ಯೆಗೆ ಪರಿಹಾರವೇನಾದರೂ ಇದೆಯಾ? ವೇದಾಂತ್ನೊಂದಿಗೆ ಕುಳಿತು ಮಾತಾಡಿ ಚರ್ಚಿಸಬೇಕಾಗಿತ್ತು. ಆದರೆ ಅವನು ಅದಕ್ಕೆ ಒಲ್ಲ. ನಾನು ವಿಷಯ ಪ್ರಸ್ತಾಪ ಮಾಡಿದ್ದಷ್ಟೇ, ಈಗಲೇ ಹೋಗಿಲ್ವಲ್ಲ, ಆಗಲೇ ಇಷ್ಟು ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಮಾತಾಡೋಣ ಅಂತ ಹೇಳಿದರೆ ಆಗಲೇ ದೂರ್ವಾಸ ಮುನಿ ಇವನ ಮೈ ಮೇಲೆ ವಕ್ಕರಿಸಿಕೊಂಡು ಬಿಟ್ಟಿದ್ದಾರೆ. ಆದರೂ ಟ್ರೈ ಮಾಡ್ತೀನಿ ಎಂದುಕೊಂಡ ಸನ್ನಿಧಿ, ವೇದಾಂತ್, ಒಂದೇ ಒಂದು ನಿಮಿಷ, ನಾನು ಹೇಳೋದನ್ನು ಕೇಳು, ಆಮೇಲೆ ನೀನು ಏನು ಹೇಳ್ತೀಯೋ ಅದನ್ನು ಕೇಳ್ತೀನಿ ಅವನನ್ನು ಸಮಾಧಾನಪಡಿಸುವ ಉದ್ದೇಶದಿಂದ ಸನ್ನಿಧಿ ಹೇಳಿದಾಗ ಸಾನು, ಈ ರಾತ್ರಿನೇ ಎಲ್ಲ ಡಿಸೈಡ್ ಮಾಡಬೇಕಾ? ಅದು ಅಷ್ಟು ಅರ್ಜೆಂಟಾಗಿ? ನಂಗಂತೂ ತುಂಬ ಸಾಕಾಗಿದೆ. ನಾಳೆ ಬೆಳಗ್ಗೆ ಬೇಗ ಎದ್ದು ಒಬ್ಬರು ಪಾರ್ಟಿನ ಮೀಟ್ ಮಾಡಬೇಕು. ಒಂದು ಮೀಟಿಂಗ್ ಫಿಕ್ಸ್ ಮಾಡಿಕೊಂಡು ಬಂದಿದ್ದೀನಿ. ನಾನು ರೆಸ್ಟ್ ಮಾಡದೇ ಇದ್ದರೆ ನನ್ನ ತಲೆ ಕೆಲಸ ಮಾಡೋಕೆ ಮುಷ್ಕರ ಹೂಡುತ್ತೆ. ಪ್ಲೀಸ್ ನನ್ನ ಅರ್ಥ ಮಾಡ್ಕೋ ಎಂದವನು ಕುಳಿತಲ್ಲಿಂದ ಎದ್ದು ಹೋಗಿ ಆರಾಮವಾಗಿ ನಿದ್ದೆ ಮಾಡುತ್ತಿದ್ದ ಇಬ್ಬರು ಮುದ್ದು ಮರಿಗಳನ್ನು ತುಂಬು ಅಕ್ಕರೆಯಿಂದ ಮುದ್ದಿಸಿದ ಬಳಿಕ ಅವರಿಗೆ ಎಚ್ಚರವಾಗದಂತೆ ಅತ್ಯಂತ ಮೃದುವಾಗಿ ಅವರಿಬ್ಬರನ್ನು ತುಸು ಜರುಗಿಸಿ ಅವರಿಬ್ಬರ ಮಧ್ಯೆ ಜಾಗ ಮಾಡಿಕೊಂಡು ಹೋಗಿ ಮಲಗಿಕೊಂಡ ವೇದಾಂತ್. ಅವನು ಬೇಕೆಂದೇ ತನ್ನಿಂದ ಅಂತರ ಕಾಯ್ದುಕೊಳ್ಳುವ ಉದ್ದೇಶದಿಂದಲೇ ಅಲ್ಲಿ ಮಲಗಿಕೊಂಡಿದ್ದಾನೆಂದು ಅರಿವಾದಾಗ ಸನ್ನಿಧಿಯ ಮನಸ್ಸು ಮುದುಡಿತು.
ಮತ್ತಿನ ಕ್ಷಣದಲ್ಲಿ ಮುಸುಕು ಬೀರಿ ನಿದ್ದೆ ಬಂದವನಂತೆ ಒಂದಿಂಚೂ ಕದಲದೆ ಮಲಗಿಬಿಟ್ಟಿದ್ದ ವೇದಾಂತ್. ಅವನಿಗೆ ನಿದ್ದೆ ಬರುತ್ತಿಲ್ಲ. ಮನಸ್ಸು ಯೋಚನೆಯ ಗೂಡಾಗಿರಬೇಕಾದರೆ ನಿದ್ದೆ ಬರುವುದಾದರೂ ಎಲ್ಲಿಗೆ? ಈಗ್ಗೆ ಕೆಲವು ತಿಂಗಳುಗಳಿಂದ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರುತ್ತಲೇ ಇದೆ. ಈಗ ಒಂದೊಂದಾಗಿ ನಿವಾರಣೆಯಾಗುತ್ತಿದೆ. ಇನ್ನಾದರೂ ಪತ್ನಿ ಮಕ್ಕಳೊಂದಿಗೆ ಒಂದು ದಿನದ ಮಟ್ಟಿಗಾದರೂ ಎಲ್ಲಾದರೂ ಹೋಗಿ ಎಂಜಾಯ್ ಮಾಡಿಕೊಂಡು ಬರಬೇಕೆಂದುಕೊಂಡಿದ್ದ ವೇದಾಂತ್ ಪ್ಲಾನ್ ಮಾಡುವುದೊಂದು ಬರುತ್ತಿತ್ತು. ಹೋಗಲು ಸಾಧ್ಯವೇ ಆಗುತ್ತಿರಲಿಲ್ಲ. ಆ ನೋವು ಅವನಿಗೆ ಇದ್ದೇ ಇತ್ತು. ಮಕ್ಕಳು ಕಾರಲ್ಲಿ ರೌಂಡ್ ಹೋಗುವುದನ್ನೇ ತುಂಬಾ ಎಂಜಾಯ್ ಮಾಡುತ್ತಿದ್ದರು. ಅವನು ಮನೆಗೆ ಬಂದ ತಕ್ಷಣ ತಮ್ಮನ್ನು ಹೊರಗೆ ಕರೆದೊಯ್ಯಬೇಕೆಂದು ಹಠ ಮಾಡುತ್ತಿದ್ದರು ಇಬ್ಬರು ಮುದ್ದುಮರಿಗಳು. ಇನ್ನು ಒಂದು ದಿನವಿಡೀ ತಂದೆ ತಾಯಿಯ ಜೊತೆಗೆ ಹೊರಗೆ ಸುತ್ತಾಡಿದರೆ ಆ ಮುದ್ದುಮರಿಗಳು ಅದೆಷ್ಟು ಎಂಜಾಯ್ ಮಾಡಬಹುದು. ಈ ಭಾನುವಾರವಾದರೂ ಅವರಿಬ್ಬರನ್ನು ಕರೆದುಕೊಂಡು ಕಾರಂಜಿಕೆರೆಗೆ ಹೋಗಬೇಕು, ಬೋಟಿಂಗ್ ಹೋಗಬೇಕು ಎಂದು ಪ್ಲಾನ್ ಮಾಡಿಕೊಂಡಿದ್ದ. ಈ ಹುಡುಗಿ ನನ್ನ ಮನಸ್ಸು ಹಾಳ್ಮಾಡ್ಬಿಟ್ಲು. ಗೊತ್ತೇ ಆಗುತ್ತಿಲ್ಲ ಹುಡುಗಿಗೆ. ಮಕ್ಕಳು ಅಂದ್ರೆ ಅಷ್ಟು ಪ್ರಾಣ ಬಿಡುವ ಇವಳು ಇವತ್ಯಾಕೆ ಹೀಗೆ ಮಾತಾಡ್ತಿದ್ದಾಳೆ? ಅವನ ಸ್ನೇಹಿತರು ಅವರ ಮದುವೆಗೋ ಇನ್ಯಾವುದೋ ಪಾರ್ಟಿಗೋ ಕರೆಯುತ್ತಲೇ ಇದ್ದರು. ಮನೆಯ ಪರಿಸ್ಥಿತಿ, ಮಕ್ಕಳು ಚಿಕ್ಕವರು. ಆದ್ದರಿಂದ ಹೋಗಲೇ ಆಗುತ್ತಿರಲಿಲ್ಲ. ಈಗ ಕೆಲವು ತಿಂಗಳುಗಳ ಹಿಂದಿನ ಘಟನೆಯೊಂದು ನೆನಪಾಯಿತು ವೇದಾಂತ್ಗೆ. ಅವನು, ಸಾನು, ನಾಳೆ ನನ್ನ ಫ್ರೆಂಡ್ ಮದುವೆ ಇದೆ. ಒಂದು ಗಂಟೆ ಟೈಮ್ ಮಾಡ್ಕೊಂಡು ನಾವಿಬ್ರು ಹೋಗ್ಬರೋಣ. ಮೈಸೂರಲ್ಲೇ ಇರೋದು ಎಂದು ಹೇಳಿದಾಗ ಮಕ್ಕಳ ನೆಪವೊಡ್ಡಿ, ಸಾರಿ ವೇದಾಂತ್, ನನ್ನ ಪ್ರಾಣವನ್ನ ನನ್ನ ಇಬ್ಬರು ಮುದ್ದು ಮರಿಗಳಲ್ಲಿ ಇಟ್ಬಿಟ್ಟಿದ್ದೀನಿ ಅಂತ ಗೊತ್ತಲ್ಲ ನಿಂಗೆ. ಇವರಿಬ್ಬರನ್ನ ಬಿಟ್ಟು ಹೋಗೋಕಂತೂ ಸಾಧ್ಯ ಇಲ್ಲ. ಅಲ್ಲದೆ ಚಿಂಟುಗೆ ಮೊನ್ನೆ ಐಸ್ ಕ್ರೀಮ್ ತಿಂದಿದ್ದು ಕೋಲ್ಡ್ ಆಗ್ಬಿಟ್ಟಿದೆ. ಸ್ವಲ್ಪ ಮೈ ಬಿಸಿನೂ ಇದೆ. ಜ್ವರ ಬರೋ ಹಾಗೆ ಕಾಣಿಸ್ತಿದೆ. ಇವರಿಬ್ಬರನ್ನ ಕಟ್ಕೊಂಡು ಹೋಗಿ ಫಂಕ್ಷನ್ ಎಂಜಾಯ್ ಮಾಡೋಕಾಗಲ್ಲ. ಅಲ್ಲದೆ ಮಾವಂಗೆ ಬೇರೆ ಹುಷಾರಿಲ್ಲ ಅಂತ ಅಮ್ಮನೂ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಕೆಲವೊಮ್ಮೆ ಮಕ್ಕಳು ಬಿದ್ದು ಅತ್ತಾಗಲೇ ಅಮ್ಮಂಗೆ ಗೊತ್ತಾಗೋದು. ಅವರನ್ನು ಬಿಟ್ಟು ಹೋಗೋಕೆ ತುಂಬ ಆತಂಕವಾಗುತ್ತೆ. ನಂಗ್ಯಾಕೋ ಕೆಲಸದವರ ಕೈಲಿ ಮಕ್ಕಳನ್ನ ಬಿಡೋಕೆ ಮನಸ್ಸೇ ಇಲ್ಲ. I am really sorry Vedant, ಇವತ್ತು ನೀನೊಬ್ನೇ ಹೋಗ್ತೀಯಾ ಪ್ಲೀಸ್ ಎಂದು ಹೇಳಿಬಿಟ್ಟಿದ್ದಳು. ಹೌದು, ಅವಳು ಹೇಳಿದ್ದಲ್ಲಿ ಸತ್ಯಾಂಶವಿತ್ತು. ಚಿಂಟು ತಲೆನೋವಿನಿಂದಾಗಿ ಅಳುತ್ತಿದ್ದ. ಮಾತ್ರವಲ್ಲ, ಹಠ ಕೂಡ ಮಾಡುತ್ತಿದ್ದ. ಅವನಿಂದಾಗಿ ಚಿನ್ನುವಿಗೂ ಶೀತ ಬರುವಂತಿತ್ತು. ಅವಳು ಸೀನುತ್ತಿದ್ದಳು. ಅಂದು ಒಲ್ಲದ ಮನಸ್ಸಿನಿಂದಲೇ ಒಬ್ಬನೇ ಸಮಾರಂಭಕ್ಕೆ ಹೋಗಿ ಬಂದಿದ್ದ ವೇದಾಂತ್. ಅಲ್ಲಿ ಬಂದವರೆಲ್ಲ ತಮ್ಮ ಪತ್ನಿಯೊಂದಿಗೆ ಮಕ್ಕಳೊಂದಿಗೆ ನಗುನಗುತ್ತಾ ಎಂಜಾಯ್ ಮಾಡುತ್ತಿರುವಾಗ ಅವನ ಮನಸ್ಸು ಮುದುಡಿದ್ದಂತೂ ಸುಳ್ಳಲ್ಲ. ಮಲಗಿದವನ ಮನಸ್ಸು ಯೋಚಿಸುತ್ತಲೇ ಇತ್ತು. ಮೊದಲ ಬಾರಿಗೆ ಅವನ ಮನಸ್ಸು ಅವಳ ವಿರುದ್ಧ ದಂಗೆ ಎದ್ದಿತ್ತು. ವೇದಾಂತ್ ಅವಳ ಪಕ್ಕದಲ್ಲಿ ಮಾಮೂಲಿ ಮಲಗುವಲ್ಲಿ ಮಲಗಿದ್ದರೆ ಅವನೊಂದಿಗೆ ತನ್ನ ಸಂಕಷ್ಟಗಳನ್ನು ಹೇಳಿಕೊಂಡು ಅವನನ್ನು ಮುದ್ದಿಸಿ ಒಲಿಸಿ ಸಮಾಧಾನಪಡಿಸಬಹುದಾಗಿತ್ತು ಸನ್ನಿಧಿಗೆ. ಅದನ್ನು ಅರಿತುಕೊಂಡು ಬೇಕೆಂದೇ ಅವನು ತನಗೆ ಹೋಗಲು ಸಾಧ್ಯವಾಗಬಾರದೆಂದು ಮಕ್ಕಳ ಮಧ್ಯೆ ಮಲಗಿಕೊಂಡಿದ್ದಾನೆ. ಒಂದು ವೇಳೆ ತಾನು ಅಲ್ಲಿ ಹೋಗಿ ಏನಾದರೂ ಮಾತಾಡಿದರೂ ಮಕ್ಕಳಲ್ಲಿ ಯಾರಾದರೊಬ್ಬರಿಗೆ ಎಚ್ಚರವಾದರೂ ಸಾಕು. ಅರೆನಿದ್ದೆಯಿಂದ ಎದ್ದ ಬಳಿಕ ಅವರು ಅತ್ತು ಕರೆದು ರಂಪ ಮಾಡಿದರೆ ಇನ್ನೊಂದು ಪಾಪು ಎದ್ದು ಬಿಡುತ್ತದೆ. ಬಳಿಕ ಯಾರೂ ನಿದ್ದೆ ಮಾಡುವಂತಿಲ್ಲ. ಆದರೂ ಸನ್ನಿಧಿ ಬಿಡಲೊಲ್ಲಳು. ನಿಧಾನವಾಗಿ ಚಿನ್ನುವಿನ ಕೆಳಗೆ ಕುಳಿತು ಅವನ ಮುಸುಕು ಎಳೆಯಲು ಪ್ರಯತ್ನಪಟ್ಟಳು. ಅವನು ಬಿಗಿಯಾಗಿ ಹಿಡಿದುಕೊಂಡಿದ್ದರಿಂದ ಅದು ಸಾಧ್ಯವಾಗಿರಲಿಲ್ಲ ಸನ್ನಿಧಿಯಿಂದ. ಮುಸುಕಿನ ಒಳಗಿನಿಂದಲೇ, don't disturb me, ನಾನಿಲ್ಲಿ ಮಲ್ಕೊಂಡ್ರೆ ನಿಂಗೆ ತೊಂದರೆ ಆಗುತ್ತೆ ಅಂದ್ರೆ ಹೇಳ್ಬಿಡು, ಹೊರಗೆ ಹೋಗಿ ಮಲ್ಕೋತೀನಿ.
ಎಂದು ವೇದಾಂತ್ ಬಿರುಸಾಗಿಯೇ ಹೇಳಿದಾಗ ಮತ್ತೆ ಆ ಪ್ರಯತ್ನ ಮುಂದುವರಿಸಲಿಲ್ಲ ಸಾನು. ಅವಳ ಹೃದಯದಲ್ಲಿ ಅತೀವ ವೇದನೆ, ದುಃಖ ತಡೆಯಲಾಗುತ್ತಿಲ್ಲ. ಅತ್ತು ಅವನ ಮುಂದೆ ತನ್ನ ಅಸಹಾಯಕತೆ ತೋರಿಸಲು ಮನಸ್ಸಾಗಲಿಲ್ಲ ಅವಳಿಗೆ. ಅವಳ ಹೃದಯದಲ್ಲಿ ಕೋಲಾಹಲವೇ ಎದ್ದಿರಬೇಕಾದರೆ ಅವಳಿಗೆ ನಿದ್ದೆ ಬರಲು ಸಾಧ್ಯವೇ? ತನ್ನ ಜಾಗದಲ್ಲಿ ಮಲಗಿಕೊಂಡಳು. ನಿಧಾನವಾಗಿ ಅವಳ ಕಣ್ಣಂಚು ಒದ್ದೆಯಾಯಿತು. ಎಷ್ಟೇ ತಡೆದರೂ ಕಣ್ಣೀರ ಬಿಂದುಗಳು ಕಣ್ಣಂಚಿನಿಂದ ಕೆಳಗೆ ಉರುಳಲಾರಂಭಿಸಿದ್ದವು. ಅವಳ ಕಣ್ಣೀರು ಒರೆಸಿ ಸಮಾಧಾನ ಮಾಡಬೇಕಾದವನು ಬೆಡ್ಶೀಟ್ ಹೊದ್ದು ಭದ್ರವಾಗಿ ಕಣ್ಮುಚ್ಚಿಕೊಂಡು ಮಲಗಿಬಿಟ್ಟಿದ್ದ. ನಾನು ಕೆಲಸಕ್ಕೆ ಹೋಗ್ತೀನಿ ಎಂದು ಹೇಳಿದಾಗ ವೇದಾಂತ್ ತಾನು ಕೆಲಸ ಬಿಟ್ಟು ಮನೇಲೆ ಮಕ್ಕಳನ್ನ ನೋಡ್ಕೊಂಡು ಕೂತ್ಕೋತೀನಿ ಅಂತ ಹೇಳಿಬಿಟ್ಟನಲ್ಲ. ಅವನಿಗೆ ದುಡ್ಡಿಗಿಂತ ಅವನ ಕರುಳಕುಡಿಗಳು, ಅವನ ಮಕ್ಕಳು ಮುಖ್ಯ ಎಂಬುದನ್ನು ಸ್ಪಷ್ಟಪಡಿಸಿದ್ದ. ಮಾತ್ರವಲ್ಲ, ಹಾಗೆ ನಡೆದುಕೊಳ್ಳುತ್ತಾನೆ ಕೂಡ. ಅಂದರೆ ಅವನಿಗಿಂದು ತನ್ನ ಮಾತಿನಿಂದ ತುಂಬ ನೋವಾಗಿದೆ. ಅವನು ದುಡಿದು ತಂದು ಹಾಕುವ ದುಡ್ಡಿನ ನೂರನೇ ಒಂದಂಶದಷ್ಟು ದುಡಿಯಲು ತನ್ನಿಂದ ಸಾಧ್ಯವಾಗದು. ಹಾಗೆ ನೋಡಿದರೆ ಅವನು ತನ್ನ ತಂದೆ ತಾಯಿ ಮತ್ತು ಅವನ ತಂದೆ ತಾಯಿಯ ಮಧ್ಯೆ ಯಾವುದೇ ರೀತಿಯ ಭೇದಭಾವವನ್ನು ಮಾಡುತ್ತಿರಲಿಲ್ಲ. ತಮ್ಮ ಬಾಡಿಗೆ ಮನೆಯನ್ನು ತನ್ನ ತಂದೆಗೆ ತಾಯಿಗೋಸ್ಕರ ಕೊಟ್ಟು ಅವರು ಆ ಮನೆಗೆ ಹೋಗಲು ಸಮ್ಮತಿಸಿರಲಿಲ್ಲ. ಸಂಬಂಧದಲ್ಲಿ ದುಡ್ಡಿನ ವ್ಯವಹಾರ ಒಳ್ಳೆಯದಲ್ಲ. ನಾನು ಸ್ವಲ್ಪ ಹುಷಾರಾದ ಮೇಲೆ ಯಾವುದಾದರೂ ಕೆಲಸಕ್ಕೆ ಹೋಗಿ ದುಡಿದು ಸಂಪಾದನೆ ಮಾಡಿ ಬಾಡಿಗೆ ಕಟ್ತೀನಿ. ನಾವು ಬಾಡಿಗೆ ಮನೆಯಲ್ಲೇ ಇರ್ತೀವಿ ಎಂದು ಜಯರಾಮ್ ಅವರು ಸನ್ನಿಧಿಯ ಮುಂದೆ ಹೇಳಿದ್ದರು. ಅಳಿಯನ ಮನೆಗೆ ಹೋಗುವ ವಿಚಾರವನ್ನು ಜಯರಾಮ್ ಅವರು ಸಾರಾಸಗಟಾಗಿ ತಳ್ಳಿಹಾಕಿದಾಗ, ಪಪ್ಪಾ ನೀವು ನಮ್ಮ ಜೊತೆ ಇದ್ದರೆ ನಮಗೆ ತುಂಬ ಸಂತೋಷವಾಗುತ್ತೆ. ಅದಕ್ಕೆ ನಿಮ್ಮ ಒಪ್ಪಿಗೆ ಇಲ್ಲ ಅಂದಿದ್ದಕ್ಕಾಗಿ ನಮ್ಮದೇ ಮನೆಯಲ್ಲಿ ನೀವಿಬ್ಬರು ಆರಾಮವಾಗಿ ಇರಿ, ಬಾಡಿಗೆ ಕೊಡೋದು ಬೇಡ ಅಂದರೂ ಕೇಳ್ತಾ ಇಲ್ವಲ್ಲ ಎಂದು ಹೇಳಿದಾಗ ವೇದಾಂತ್ಗೆ ಕೂಡ ಅವರ ಮನಸ್ಸಿಗೆ ವಿರುದ್ಧವಾಗಿ ಅವರ ಮನಸ್ಸಿಗೆ ನೋವು ಮಾಡುವ ಇಷ್ಟವಾಗದೆ ಪತ್ನಿಯ ಬಳಿ ಹೇಳಿದ್ದ. ಅವರಿಗೆ ಹೇಗಿಷ್ಟನೋ ಹಾಗೆ ಇರಲಿ ಸಾನು, ನೀನು ಯಾವುದಕ್ಕೂ ಬಲವಂತ ಮಾಡಬೇಡ ಎಂದು ಅವಳ ಬಾಯಿಯನ್ನು ಮುಚ್ಚಿಸಿದ್ದ. ವೇದಾಂತ್ ಮನೆಯ ಓನರ್ ಹತ್ತಿರ ಮಾತಾಡಿ ಅಡ್ವಾನ್ಸ್ ದುಡ್ಡು ಮತ್ತು ಬಾಡಿಗೆ ದುಡ್ಡನ್ನು ಕೊಟ್ಟು ಬಂದಿದ್ದ. ಆದರೆ ಜಯರಾಮ್ ಅವರಿಗೆ ಬಾಡಿಗೆ ದುಡ್ಡು ಮಾತ್ರ ಕೊಟ್ಟಿರುವ ವಿಚಾರವನ್ನು ಹೇಳಿ ಇನ್ನು ನಿಮ್ಮ ಮನೆ ಓನರ್ ಯಾವತ್ತೂ ನಿಮ್ಮ ತಂಟೆಗೆ ಬರಲ್ಲ ಎಂದು ಹೇಳಿಬಿಟ್ಟಿದ್ದನಷ್ಟೇ. ಎಷ್ಟು ಚಿಂತಿಸಿದರೂ ಸನ್ನಿಧಿಗೆ ಅವನ ತಪ್ಪು ಎಳ್ಳಕಾಳಷ್ಟು ಕಾಣುತ್ತಿಲ್ಲ. ವೇದಾಂತ್ ಸಿಟ್ಟಿನಿಂದ ಮುಸುಕು ಬೀರಿ ಮಲಗಿದ್ದರೂ ಅವನಿಗೆ ನಿದ್ದೆ ಬಂದಿರಲಿಲ್ಲ. ಇಬ್ಬರೂ ನಿದ್ದೆಯಿಲ್ಲದೆ ಯೋಚನಾಮಗ್ನರಾಗಿ ಮಲಗಿದ್ದರು. ಇತ್ತ ಸಾನುವಿನ ಮನಸ್ಥಿತಿಯು ಅವನದಕ್ಕಿಂತ ಭಿನ್ನವಾಗಿರಲಿಲ್ಲ. ಕಾರ್ಯ ಚಟುವಟಿಕೆಯುಳ್ಳವರು ಪ್ರತಿಯೊಂದು ವಿಷಯಕ್ಕೂ ಸಮಯ ಮೀಸಲಿಡುತ್ತಾರೆ ಎಂಬುದಕ್ಕೆ ವೇದಾಂತ್ ಸ್ಪಷ್ಟ ಉದಾಹರಣೆ. ಅವನಿಗೆ ಅವನ ವ್ಯವಹಾರದಲ್ಲಿ ಎಷ್ಟೇ ಎಡರು ತೊಡರುಗಳಿದ್ದರೂ ಅವನೆಂದೂ ತನ್ನ ಪ್ರಾಬ್ಲಮ್ಮನ್ನು ಮನೆಯವರ ಮೇಲೆ ಪ್ರಯೋಗ ಮಾಡುತ್ತಿರಲಿಲ್ಲ. ತಮ್ಮೊಂದಿಗೆ ತುಂಬ ತಾಳ್ಮೆಯಿಂದಲೇ ವ್ಯವಹರಿಸುತ್ತಿದ್ದ. ಹೊರಗಿನ ದುಡಿಮೆ ಮಾತ್ರವಲ್ಲ, ಮನೆಯ ತಮ್ಮೆಲ್ಲರಿಗೂ ಸಮಯ ಮೀಸಲಿಡುವುದು, ಎಲ್ಲರನ್ನೂ ಒಂದೇ ರೀತಿ ನೋಡಿಕೊಳ್ಳುವುದು ಅದೆಲ್ಲ ಅವನ ದೊಡ್ಡ ಗುಣಗಳು. ತಾನು ಅವನ ಹಣ ಬೇಡವೇ ಬೇಡ, ತಾನೇ ಸಂಪಾದಿಸುತ್ತೇನೆ ಎಂದು ಹೇಳಿದ್ದು ಅವನ ಆತ್ಮಗೌರವಕ್ಕೆ ಹರ್ಟ್ ಆಗಿರಬೇಕು. ಇಲ್ಲದಿದ್ದಲ್ಲಿ ಅವನೇ ಬಂದು ರಾಜಿ ಮಾಡಿಕೊಳ್ಳುತ್ತಿದ್ದ ಎಂದುಕೊಂಡವಳು ಎದ್ದು ಅವನ ಬಳಿಗೆ ಹೋಗಿ ಕ್ಷಮೆ ಯಾಚಿಸಬೇಕೆಂದುಕೊಂಡಿದ್ದಳು. ಆಗಲೇ ಅವಳಿಗೆ ಆಗ ಅವನು ಹೇಳಿದ ಮಾತು ನೆನಪಾಗಿತ್ತು. ಬೇಡ, ನಾನೀಗ ಮುಟ್ಟಿದರೆ ಅವನು ಮುನಿಸಿಕೊಂಡು ರೂಮ್ನಿಂದಲೇ ಹೊರಗೆ ಹೋಗಿ ಮಲಗಬಹುದು. ಆ ತಪ್ಪು ಮಾಡಬಾರದೆಂದು ಸುಮ್ಮನೆ ಮಲಗಿಕೊಂಡಳು ಸನ್ನಿಧಿ. ರಾತ್ರಿ ಲೇಟಾಗಿ ನಿದ್ದೆ ಮಾಡಿದ ಸನ್ನಿಧಿಗೆ ಬೆಳಗ್ಗೆ ಎಚ್ಚರವಾಗುವಾಗ ನಿಧಾನವಾಗಿತ್ತು. ಅವಳಿಗೆ ಎಚ್ಚರವಾಗುವಾಗ ಬೆಳ್ಳಗೆ ಬೆಳಗಾಗಿತ್ತು. ಎದ್ದು ನೋಡಿದರೆ ವೇದಾಂತ್ ಬೆಡ್ ಮೇಲೆ ಇರಲಿಲ್ಲ. ಆತುರಾತುರದಿಂದ ತನ್ನ ನಿತ್ಯಕರ್ಮಗಳನ್ನ ಮುಗಿಸಿ ಅವನನ್ನು ಹುಡುಕಿಕೊಂಡು ಬಂದಾಗ ಅವನು ಮನೆಯಲ್ಲೆಲ್ಲೂ ಕಾಣಿಸಲಿಲ್ಲ. ಅವನ ಬದಲಾಗಿ ಅವನ ಮಾಹಿತಿ ಕೊಟ್ಟವರು ಕುಸುಮ. ವೇದ್ಗೆ ಇವತ್ತು ಏನೋ ಇಂಪಾರ್ಟೆಂಟ್ ಮೀಟಿಂಗ್ ಇದೆಯಂತೆ. ಅವನು ಆಗ್ಲೇ ಹೊರಟು ಹೋದ. ನೀನು ನಿದ್ದೆ ಮಾಡ್ತಿದ್ದರಿಂದ ಹೇಳೋಕಾಗ್ಲಿಲ್ಲ. ಹೇಳಿಬಿಡು ಅಂತ ನನ್ಹತ್ರ ಹೇಳಿದ ಕುಸುಮಾ ಅವರು ಹೇಳಿದಾಗ ಅವಳಿಗೆ ತೀವ್ರ ನಿರಾಸೆಯಾಗಿತ್ತು. ಅಂದು ಮಧ್ಯಾಹ್ನ ಊಟಕ್ಕೂ ಬಂದಿರಲಿಲ್ಲ ವೇದಾಂತ್. ಅವನು ಬರುವಾಗ ರಾತ್ರಿ ತುಂಬಾ ಲೇಟಾಗಿತ್ತು. ಅವಳು ಅವನಿಗಾಗಿ ಕಾದಿದ್ದಳು. ಊಟ ಮಾಡಿರಲಿಲ್ಲ. ಕುಸುಮಾ ಅವರು ಅವನನ್ನು ಊಟಕ್ಕೆ ಕರೆದಾಗ ನಂದಾಯ್ತಮ್ಮ, ನೀವಿಬ್ರೂ ಊಟ ಮಾಡಿ ಎಂದು ಹೇಳಿದ. ಒಂದಕ್ಷರವೂ ಅವಳ ಬಳಿ ಮಾತಾಡಿರಲಿಲ್ಲ. ಮರುದಿನವೂ ಅದು ಪುನರಾವರ್ತನೆಯಾದಾಗ ಅವಳು ಅವನ ಬಳಿ ಮಾತಾಡಲು ಇನ್ನಿಲ್ಲದ ಪ್ರಯತ್ನ ಮಾಡುತ್ತಿದ್ದಳು. ಅವನು ಅವಳ ಇರವನ್ನೇ ಮರೆತವನಂತೆ ವರ್ತಿಸುತ್ತಿದ್ದ. ಅದು ಅವಳಿಗೆ ನುಂಗಲಾರದ ಬಿಸಿ ತುಪ್ಪದಂತಾಗಿತ್ತು. ಅವನು ಅವಳೊಂದಿಗೆ ಪೂರ್ತಿಯಾಗಿ ಮಾತು ಬಿಟ್ಟಿದ್ದ. ಆದರೆ ಅದು ತಮ್ಮ ಮನೆಯವರಾರಿಗೂ ಗೊತ್ತಾಗಬಾರದು ಎಂದು ತುಂಬಾ ಜಾಗ್ರತೆ ವಹಿಸಿದ್ದ ವೇದಾಂತ್. ತಂದೆ ತಾಯಿಯ ಮುಂದೆ ಅವಳು ಕೇಳಿದ ಪ್ರಶ್ನೆಗಳಿಗೆ ಗಂಭೀರವಾಗಿ ಉತ್ತರಿಸುತ್ತಿದ್ದ. ಮನೆಯಲ್ಲಿ ಇದ್ದಷ್ಟು ಸಮಯವೂ ಆದಷ್ಟು ಮಕ್ಕಳೊಂದಿಗೆ ಕಾಲ ಕಳೆಯುತ್ತಿದ್ದ ವೇದಾಂತ್. ಎರಡು ದಿನಗಳಿಂದ ಅವನ ಈ ಬಿಗು ವರ್ತನೆ ಅವಳಿಗೆ ಸಹಿಸಲಾಗಲಿಲ್ಲ. ಈ ಎರಡು ದಿನಗಳಲ್ಲಿ ಅವನಿಗೂ ಅವಳನ್ನು ಬಿಟ್ಟಿರುವುದು ತುಂಬಾ ಕಷ್ಟವಾಗುತ್ತಿತ್ತು. ಈಗಿನ ಕಾಲದಲ್ಲಿ ಅದೆಷ್ಟೋ ಹುಡುಗಿಯರು ವಿದ್ಯಾವಂತರಾಗಿ ಹೊರಗೆ ದುಡಿದುಕೊಂಡೇ ಮನೆ ಸಂಸಾರವನ್ನು ಎಲ್ಲವನ್ನೂ ಜೊತೆಜೊತೆಗೆ ಅದೆಷ್ಟು ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗುತ್ತಾರೆ. ವಿದ್ಯಾವಂತಳಾಗಿರುವ ಅವಳು ಹೊರಗೆ ದುಡಿಯಲು ಹೋಗುತ್ತೇನೆಂದು ಹೇಳಿದ್ದು ಕ್ಷಮಿಸಲಾರದ ತಪ್ಪೇನೂ ಅಲ್ಲ. ಅವಳ ಆಸೆ ಆಕಾಂಕ್ಷೆಗಳಿಗೆ, ಧ್ಯೇಯಕ್ಕೆ ತಾನು ಮುಳ್ಳಾಗಬಾರದು. ಅವಳ ಭಾವನೆಗಳಿಗೂ ತಾನು ಬೆಲೆ ಕೊಡಬೇಕು. ಕೇಳಿದ ತಕ್ಷಣ ಕೆಲಸಕ್ಕೆ ಹೋಗಿಲ್ಲವಲ್ಲ. ಅವಳು ಆ ವಿಷಯ ಮಾತಾಡಲು ಪ್ರಯತ್ನಪಟ್ಟಾಗ ಆ ವಿಷಯ ಮಾತಾಡಲೇ ಇಷ್ಟವಿಲ್ಲದವನಂತೆ ಅವಳಿಗೆ ಮಾತಾಡಲೇ ಆಸ್ಪದ ಕೊಡದೆ ತನ್ನ ಅಸಮಾಧಾನ, ತನ್ನ ಮನದ ಅಸಂತುಷ್ಟದ ಅಲೆಗಳನ್ನು ತೋರಿದ್ದು ತನ್ನ ತಪ್ಪೆಂದು ಅರಿವಾಯಿತು ವೇದಾಂತ್ಗೆ. ಆದರೆ ಆ ಅಸಂತುಷ್ಟದ ಅಲೆಗಳು ಕೆಲವು ಕ್ಷಣಗಳು ಮಾತ್ರ. ಬಳಿಕ ತನ್ನ ಯೋಚನಾಲಹರಿಗೆ ಅವನಿಗೆ ಪಶ್ಚಾತ್ತಾಪವಾಯಿತು. ಎರಡು ದಿನ ಪೂರ್ತಿ ಅವಳೊಂದಿಗೆ ಮೌನವ್ರತ ಆಚರಿಸಿದವನು ಅಂದು ರಾತ್ರಿ ಅವನಾಗಿ ಅವಳ ಬಳಿ ಬಂದಿದ್ದ. ಸಾನು, ಇನ್ನು ಒಂದೆರಡು ತಿಂಗಳು ವೆಯ್ಟ್ ಮಾಡು. ಆಮೇಲೆ ನೀನು ನಿಶ್ಚಿಂತೆಯಾಗಿ ಕೆಲಸಕ್ಕೆ ಹೋಗ್ಬೋದು. ಮಕ್ಕಳನ್ನು ನೋಡಿಕೊಳ್ಳೋಕೆ ಬೇರೆ ಏರ್ಪಾಡು ಮಾಡೋಣ ಎಂದು ಅವನು ಹೇಳಿದಾಗ ಸನ್ನಿಧಿ ನಂಬಲಾರದವಳಂತೆ ಅವನತ್ತ ನೋಡಿದಳು. ವೇದಾಂತ್, ನಿಜ್ವಾಗ್ಲೂ ನೀನು ಸಂತೋಷ, ಸಮಾಧಾನದಿಂದ ಈ ಮಾತು ಹೇಳ್ತಾ ಇದೀಯಾ? ಖಂಡಿತ ಅಲ್ಲ ಅಲ್ವಾ? ನೀನು ನನ್ನ ಮೇಲಿನ ಪ್ರೀತಿಗೆ ಹೇಳ್ತಾ ಇದೀಯಾ? ಎರಡು ದಿನ ಇಡೀ ನೀನು ನನ್ಹತ್ರ ಮಾತಾಡದೆ ಇದ್ದಾಗ ನಾನ್ ಎಷ್ಟು ನೊಂದ್ಕೊಂಡೆ ಗೊತ್ತಾ? ಅವನು ಅವಳನ್ನು ಎದೆಗೊರಗಿಸಿಕೊಂಡು ಅವಳ ತಲೆಗೂದಲಿಗೆ ಕೆನ್ನೆಯೊತ್ತಿದ. ನಾನು ನನ್ನ ಹೆಂಡ್ತಿ ಸಾನೂನ ಎಷ್ಟು ಪ್ರೀತಿಸ್ತೇನೋ ಅವಳ ಕರ್ತವ್ಯವನ್ನ, ಅವಳ ಭಾವನೆಗಳನ್ನ ಅಷ್ಟೇ ಗೌರವಿಸ್ತೀನಿ.
ಅವನು ಹೇಳಿದಾಗ ಅವಳು ತನ್ನ ಮುಖವೆತ್ತಿ ಅವನ ಕಡೆ ನೋಡಿ ನಕ್ಕಳು. ನಾನು ನಿಜವಾಗಿಯೂ ಪುಣ್ಯವಂತಳು. ಹೆಣ್ಣಿನ ದೇಹವನ್ನ ಪ್ರೀತಿಸೋ ಗಂಡಂದಿರು ತುಂಬ ಇದ್ದಾರೆ. ಆದ್ರೆ ಅವಳ ಮನಸ್ಸನ್ನ ಪ್ರೀತಿಸೋ ಗಂಡ ಸಿಗೋದು ತುಂಬ ಪುಣ್ಯ ಮಾಡಿದವರಿಗಂತೆ. ನಾನು ಆ ವಿಷಯದಲ್ಲಿ ಲಕ್ಕಿ ಅನ್ಸುತ್ತೆ. ಅವಳ ಹೃದಯ ಸಂತೋಷದಿಂದ ಬಿರಿಯುವಂತಾಯಿತು. ಸನ್ನಿಧಿ ಇಂದು ಹೇಗಾದರೂ ಮಾಡಿ ಅವನ ಮನ ಒಲಿಸಲೇಬೇಕು ಎಂದು ಬೆಳಗಿನಿಂದಲೇ ಅದಕ್ಕೆ ತಯಾರಿ ಮಾಡಿಕೊಂಡಿದ್ದಳು. ಆದರೆ ಅವಳಿಗೆ ಆಶ್ಚರ್ಯವೇ ಕಾದಿತ್ತಲ್ಲ. ಅವನಾಗಿ ಅವಳ ಬಳಿ ಬಂದಿದ್ದ. ಸಂತಸದಿಂದ ಅವಳ ಮನ ಆಕಾಶದಲ್ಲಿ ಹಾರಾಡುತ್ತಿತ್ತು. ಅವಳ ಕೈಗಳು ಅವನನ್ನು ಬಿಗಿದಪ್ಪಿಕೊಂಡವು. ಅವಳ ತುಟಿಗಳು ಅವನ ತೆರೆದ ಎದೆಯ ಮೇಲೆ ತನ್ನ ಪ್ರೇಮದ ಮುದ್ರೆಗಳನ್ನು ಒತ್ತುತ್ತಿದ್ದರೆ ಅವನ ಕೈಗಳು ಅವಳ ಬೆನ್ನು ನೇವರಿಸುತ್ತಿದ್ದವು. Thank you so much Vedant. ನೀನು ನನ್ನ ಮೇಲಿಟ್ಟಿರೋ ಪ್ರೀತಿ, ವಿಶ್ವಾಸ, ನಂಬಿಕೆಗೆ. ಆದರೆ ವೇದ್, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನಾನು ಕೂಡ ನೀನು ಹೇಳಿರುವ ವಿಷಯವನ್ನ ತುಂಬ ಡೀಪಾಗಿ ಯೋಚನೆ ಮಾಡಿದ್ದೀನಿ. ಒಬ್ಬ ಅಮ್ಮನಾಗಿ ನನ್ನ ಕರ್ತವ್ಯ, ನನ್ನ ಸಾನ್ನಿಧ್ಯದ ಅವಶ್ಯಕತೆ ಜಾಸ್ತಿ ಇರೋದು ನಮ್ಮ ಮಕ್ಕಳಿಗೆ. ಪಪ್ಪಂಗೆ ನೀನು ದುಡಿದಿರೋ ದುಡ್ಡು ಯೂಸ್ ಮಾಡೋಕೆ ತುಂಬ ಸಂಕೋಚ ಆಗಿ ಅವರು ತಾವೇ ದುಡಿಯೋಕೆ ಹೋಗ್ತೀನಿ ಅಂತ ಹಠ ಮಾಡಿದ್ದಕ್ಕೆ ನಾನು ದುಡಿದು ನಿಮ್ಮನ್ನು ಸಾಕ್ತೀನಿ ಅಂತ ಅವರಿಗೆ ಮಾತು ಕೊಟ್ಟು ಬಂದಿದ್ದೆ. ಅದಕ್ಕಾಗಿ ನಿನ್ನ ಹತ್ರ ಕೇಳಬೇಕಾಯಿತು. ವೇದಾಂತ್, ನಾನು ನಿನ್ನ ಒಂದು ಕೇಳ್ತೀನಿ, ಅದನ್ನು ಮಾಡೋಕ್ಕಾಗುತ್ತಾ? ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ, ನೀನು ಮಾಡಲೇಬೇಕು. ನನ್ನ ಆರ್ಡರ್ ಅಂದ್ಕೊಂಡ್ರೂ ಪರವಾಗಿಲ್ಲ, ನನಗೆ ಆ ರೈಟ್ ಇದೆ ಅಲ್ವಾ? ಸನ್ನಿಧಿ ವೇದಾಂತ್ನ ಬೆನ್ನಿನ ಸುತ್ತ ತನ್ನ ಕೈಗಳನ್ನು ಬಳಸಿ ಹಿಡಿದುಕೊಂಡು ಹೇಳಿದ್ದಳು. ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡಿದ್ದಳು. ವೇದ್, ನೀನು ನನ್ನ ಹತ್ರ ಕೆಲಸಕ್ಕೆ ಹೋಗಬೇಡ ಅಂತ ಹೇಳಿದಾಗ ನನಗೆ ನಿಜವಾಗ್ಲೂ ಬೇಜಾರಾಗಿಲ್ಲ. ಬದಲಾಗಿ ನಿನ್ನ ಬಗ್ಗೆ ಹೆಮ್ಮೆ ಅನ್ನಿಸ್ತು ಗೊತ್ತಾ? ಅದು ನೀನು ಮಕ್ಕಳ ಮೇಲಿಟ್ಟಿರುವ ಪ್ರೀತಿಯನ್ನು ತೋರಿಸುತ್ತೆ. ಅವಳು ಮತ್ತೆ ಸಿಕ್ಕಿದಾಗಿನಿಂದ ಎರಡು ಮಕ್ಕಳಿಗೆ ಜನ್ಮವಿತ್ತಾಗ ವೇದಾಂತ್ನ ಸಂತೋಷ ಅಷ್ಟಿಷ್ಟಿರಲಿಲ್ಲ. ಡೆಲಿವರಿ ಆಗಿ 2 ತಿಂಗಳವರೆಗೆ ಅವನು ಯಾವ ಹೊಸ ಪ್ರಾಜೆಕ್ಟ್ಗಳನ್ನು ಒಪ್ಪಿಕೊಂಡಿರಲಿಲ್ಲ. ಅವನಿಗಂತೂ ಒಲವಿನ ಪತ್ನಿಯನ್ನು, ಮುದ್ದಾದ ಮಕ್ಕಳನ್ನು ಎಲ್ಲಿಟ್ಟರೂ ಸಾಲದು. ಕುಸುಮ ಆಗಾಗ ಹೇಳುತ್ತಿದ್ದರು, ಆದಷ್ಟು ಬೇಗ ಮನೆಗೆ ಮಕ್ಕಳು ಬರಲಿ ಅಂತ ಹೇಳಿದಾಗ ನನ್ನ ಕಿವಿನೇ ಅಲ್ಲ ಅನ್ನೋ ಹಾಗಿದ್ದ. ಈಗ ವೇದ್ಗೆ ನೀನು ಮಕ್ಕಳಿದ್ರೆ ಬೇರೇನೂ ಬೇಡ ಎನ್ನುತ್ತಿದ್ದರು. ಅದು ಅಕ್ಷರಶಃ ನಿಜವಾಗಿತ್ತು. ಅತ್ತೆ ಹೇಳಿದಂತೆ ಎಷ್ಟೋ ಬಾರಿ ತನ್ನ ಮತ್ತು ಮಕ್ಕಳನ್ನು ನೆನಪಿಸಿಕೊಂಡು ಆಫೀಸ್ನಿಂದ ಕೆಲಸ ಅರ್ಧದಲ್ಲೇ ಬಿಟ್ಟು ಮನೆಗೆ ಧಾವಿಸಿ ಬರುತ್ತಿದ್ದುದುಂಟು. ಹೆಂಡತಿಯ ಸನಿಹದಲ್ಲಿ ಮಕ್ಕಳ ಜೊತೆ ಆಟವಾಡುತ್ತಾ ಕುಳಿತುಬಿಟ್ಟರೆ ಅವನಿಗೆ ಸಮಯ ಸರಿದಿದ್ದೇ ತಿಳಿಯುತ್ತಿರಲಿಲ್ಲ. ಈಗ ವೇದಾಂತ್ ಮಾತಾಡುತ್ತಿರಲಿಲ್ಲ. ಅವಳು ಹೇಳುವುದೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ. ಅವನ ತುಟಿಗಳು ತನಗಿನ್ನು ಸುಮ್ಮನಿರಲು ಸಾಧ್ಯವೇ ಇಲ್ಲ ಎಂಬಂತೆ ಅವಳ ಹಣೆ, ಕಣ್ಣು, ಕೆನ್ನೆ, ಗಲ್ಲ, ಮೂಗು, ಕತ್ತಿನ ಮೇಲೆ ತಮ್ಮ ಪ್ರೇಮದ ಮುದ್ರೆಯನ್ನು ಒತ್ತತೊಡಗಿದ್ದವು.
ವೀಕ್ಷಕರೇ, ನಿಮಗೆ ಈ ಸಂಚಿಕೆ ಇಷ್ಟವಾದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.